ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸದಲ್ಲಿ ತುಳುವ ವಂಶದ ಅರಸ ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆಗಳ ಬಗ್ಗೆ ತಿಳಿದುಕೊಳ್ಳುವ. ಇದು ಹದಿನೈದು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಕೃಷ್ಣದೇವರಾಯನ ಜೀವನದ ಸಾಧನೆಗಳ ಬಗ್ಗೆ ತಿಳಿಸಿ, ಕೃಷ್ಣದೇವರಾಯನ ಜೀವನದ ಬಗ್ಗೆ ತಿಳಿಸಿ ಅಂತ ಕೊಡುವಂಥದ್ದು. ಅದನ್ನು ಇವತ್ತು ನೋಡ್ಕೊಂಡು ಹೋಗುವ. ಶ್ರೀಕೃಷ್ಣ ದೇವರಾಯ ಶ್ರೀಕೃಷ್ಣ ದೇವರಾಯನು ಆಳ್ವಿಕೆ ಮಾಡಿದಂತಹ ಸಮಯ ಅಥವಾ ಇದ್ದಂತಹ ಸಮಯ ಅಂತ ಹೇಳ್ಬೋದು. ಅದು ಸಾವಿರದ ಐನೂರ ಕ್ರಿಸ್ತ ಶಕ ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತರವರೆಗೆ ಅವನು ಆಳ್ವಿಕೆಯನ್ನು ಮಾಡಿರುವಂಥದ್ದು, ಅವನು ಇರುವಂಥ ಕಾಲ ಅಂತ ತಿಳಿಸುವಂಥದ್ದು. ಕ್ರಿಸ್ತ ಶಕ ಸಾವಿರದ ಐನೂರ ಒಂಬತ್ತರ ಒಂಬತ್ತನೆಯ ಆಗಸ್ಟ್ ಎಂಟನೆಯ ತಾರೀಕು ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನದಂದು ಕೃಷ್ಣದೇವರಾಯನು ವಿಜಯನಗರದ ಸಿಂಹಾಸವ ಸಿಂಹಾಸನವನ್ನು ಏರಿದನು. ಅವನು ಆಗಸ್ಟ್ ಎಂಟಕ್ಕೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಕೃಷ್ಣದೇವರಾಯನು ವಿಜಯನಗರದ ಸಿಂಹಾಸನವನ್ನು ಏರಿದಂಥವನು. ದಕ್ಷಿಣ ಭಾರತದ ಇತಿಹಾಸದಲ್ಲಿಯೇ ಅಲ್ಲದೆ ಭಾರತದ ಇತಿಹಾಸದಲ್ಲಿಯೇ ಪ್ರಸಿದ್ಧ ದೊರೆ ಎಂಬ ಹೆಸರು ಗಳಿಸಿದ್ದಾನೆ. ಶ್ರೀಕೃಷ್ಣ ದೇವರಾಯ ಅಂತ ಹೇಳಿದ ತಕ್ಷಣ ನಿಮಗೆಲ್ಲರಿಗೂ ಗೊತ್ತಾಗ್ತದೆ, ಅವನೊಬ್ಬ ಪ್ರಸಿದ್ಧ ಅರಸನಾಗಿ, ಅವನು ಇತಿಹಾಸದಲ್ಲಿ ಪ್ರಸಿದ್ಧ ದೊರೆಯಾಗಿ ಆತನ ಹೆಸರು ಗೋಚರಿಸುವಂಥದ್ದು. ಅವನೊಬ್ಬ ದಕ್ಷ ಆಡಳಿತಗಾರ, ಅಪ್ರತಿಮ ವೀರನಾಗಿದ್ದ, ಚತುರ ರಾಜನೀತಿಜ್ಞನಾಗಿದ್ದ. ಏನಾಗಿದ್ದವನು? ದಕ್ಷ ಆಡಳಿತಗಾರನಾಗಿದ್ದ, ಅಪ್ರತಿಮ ವೀರನಾಗಿದ್ದ, ಚತುರ ರಾಜನೀತಿಜ್ಞನಾಗಿ, ಕಲೆ, ಸಾಹಿತ್ಯ, ಧರ್ಮಗಳ ಆರಾಧಕನಾಗಿ ವಿಜಯನಗರದ ಕೀರ್ತಿ ಪ್ರತಿಷ್ಠೆಯನ್ನು ಉತ್ತುಂಗಕ್ಕೇರಿಸಿದ್ದಾನೆ. ಅವನ ಆಳ್ವಿಕೆ ವಿಜಯನಗರದ ಇತಿಹಾಸದಲ್ಲಿ ಒಂದು ಉಜ್ವಲ ಅಧ್ಯಾಯ ಅಂತ ಹೇಳ್ಬೋದು. ಮಾತ್ರವಲ್ಲ, ದಕ್ಷಿಣ ಭಾರತದ ಇತಿಹಾಸದಲ್ಲಿಯೇ ಅಪೂರ್ವವಾದ ಕಾಲವಾಗಿತ್ತು. ಭಾರತೀಯ ಕಲೆ, ಸಾಹಿತ್ಯ, ಸಂಸ್ಕೃತಿ ಅಮೋಘ ಕೊಡುಗೆಗಳನ್ನು ನೀಡಿದ ಅವನ ಕಾಲ ಸುವರ್ಣಯುಗವಾಯಿತೆಂದು ಹೇಳಬಹುದು. ಅವನ ಯುಗವನ್ನು ನಾವು ಸುವರ್ಣಯುಗ ಅಂತ ಕೂಡ ಹೇಳ್ತೇವೆ. ಅವನು ವಿಜಯನಗರದ ಸಾಮ್ರಾಜ್ಯದಲ್ಲಿ ಅವನಿಗೆ ಕೆಲವೊಂದು ಬಿರುದುಗಳು ಕೂಡ ಬಂದವು. ಅದು ಮಹಾರಾಜಾಧಿರಾಜ, ರಾಜಪರಮೇಶ್ವರ, ವೀರಪ್ರತಾಪ, ಕೃಷ್ಣದೇವ ಮಹಾರಾಯನಿಗೆ ಮಹಾ ಕೃಷ್ಣದೇವರಾಯ ಮಹಾರಾಯ ಎಂಬ ಬಿರುದುಗಳೆಲ್ಲ ಬಂತವನಿಗೆ.
ಅಷ್ಟೇ ಅಲ್ಲದೆ ಕೃಷ್ಣದೇವರಾಯನು ಅಧಿಕಾರಕ್ಕೆ ಬಂದಾಗ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಈ ಸಮಯದಲ್ಲಿ ದಕ್ಷಿಣ ಭಾರತದ ರಾಜಕೀಯ ಪರಿಸ್ಥಿತಿ ಉತ್ತಮವಾಗಿರಲಿಲ್ಲ. ಒಂದು ರೀತಿಯ ಅರಾಜಕತೆ ಉದ್ಭವಿಸಿತು. ಉಮ್ಮತ್ತೂರಿನ ಪಾಳೆಗಾರ ಮೈಸೂರನ್ನು ಕಬಳಿಸುವ ಪ್ರಯತ್ನದಲ್ಲಿದ್ದನು. ಒರಿಸ್ಸಾದ ಗಜಪತಿ ಸ್ವತಂತ್ರನಾಗಿ ವರ್ತಿಸುತ್ತಿದ್ದನು. ಬಹಮನಿ ಸುಲ್ತಾನರು ವಿಜಯನಗರವನ್ನು ಮುತ್ತುವ ಸ್ಥಿತಿಯಲ್ಲಿದ್ದರು. ಮಲಬಾರಿನಲ್ಲಿ ಪೋರ್ಚುಗೀಸರು ಏಳಿಗೆಗೆ ಬರುತ್ತಿದ್ದರು. ರಾಯರು ಇದ ಶ್ರೀಕೃಷ್ಣದೇವರಾಯ ಇದನ್ನೆಲ್ಲ ದೃಢವಾಗಿ ಎದುರಿಸಿದನು. ಸಾಮ್ರಾಜ್ಯದ ರಾಜಧಾನಿ ವಿಜಯನಗರವಾಗಿತ್ತು. ಅದೊಂದು ವಿಶಾಲ ಮತ್ತು ವೈಭವಪೂರ್ಣ ಮಹಾನಗರವಾಗಿತ್ತು. ಹರಿಹರ ಮತ್ತು ಬುಕ್ಕರು ವಿದ್ಯಾರಣ್ಯರ ಸಹಾಯದಿಂದ ವಿಜಯನಗರ ಸಾಮ್ರಾಜ್ಯದ ತಳಪಾಯವನ್ನು ಹಾಕಿದರು. ಅದರ ಅದಾದ ನಂತರ ಹರಿಹರನು ಎರಡನೆಯ ದೇವರಾಯನು ಸಾಳ್ವ ನರಸಿಂಹ ಮತ್ತು ನರಸ್ ನರಸನಾಯಕ ಉತ್ತಮ ಕಟ್ಟಡವನ್ನು ನಿರ್ಮಿಸಿದನು. ಈ ಸುಂದರ ಕಟ್ಟಡಕ್ಕೆ ಭವ್ಯವಾದ ಶಿಖರವನ್ನು ಕೃಷ್ಣದೇವರಾಯನು ಕಟ್ಟಿಸಿದನು. ಇವನ ಕಾಲದಲ್ಲಿ ಆ ಒಂದು ಸುಂದರ ಕಟ್ಟಡಕ್ಕೆ ಭವ್ಯ ಶಿಖರವನ್ನು ಕೃಷ್ಣದೇವರಾಯನು ಕಟ್ಟಿಸಿದನು. ಇವನ ಕಾಲದಲ್ಲಿ ಸಾಮ್ರಾಜ್ಯವು ಸರ್ವತೋಮುಖ ಪ್ರಗತಿಯನ್ನು ಸಾಧಿಸಿತು. ಇದು ಅವನ ಜೀವನದ ಬಗ್ಗೆ ಇಷ್ಟೊಂದು ವಿವರಿಸಿರುವಂಥದ್ದು. ಇನ್ನು ಅವನ ಸಾಧನೆಗಳೆಲ್ಲ ಬೇರೆ ಇದೆ, ಅದನ್ನು ನೋಡ್ಕೊಂಡು ಹೋಗುವ. ಈಗ ಕೃಷ್ಣದೇವರಾಯನು ಸಾವಿರದ ಐನೂರ ಕ್ರಿಸ್ತ ಶಕ ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತ ಒಂದರವರೆಗೆ ಅವನು ಆಳ್ವಿಕೆಯನ್ನು ಮಾಡಿರ್ತಾನೆ. ಯಾವಾಗ ಅವನು ಸಾವಿರದ ಐನೂರ ಒಂಬತ್ತು ಆಗಸ್ಟ್ ಎಂಟು ಕೃಷ್ಣಾಷ್ಟಮಿಯ ದಿನದಂದು ಕೃಷ್ಣದೇವರಾಯನು ಸಿಂಹಾಸನಕ್ಕೆ ಏರ್ತಾನೆ. ಅವನಿಗೆ ಬೇರೆ ಬೇರೆ ರೀತಿಯ ಬಿರುದುಗಳು ಕೂಡ ಬಂದಿದ್ದವು. ಅದನ್ನು ನಾವು ನೆನಪಲ್ಲಿಟ್ಕೊಳ್ಬೇಕು. ಮಹಾರಾಜಾಧಿರಾಜ, ರಾಜಪರಮೇಶ್ವರ, ವೀರಪ್ರತಾಪ, ಕೃಷ್ಣದೇವರಾಯ, ಮಹಾರಾಯ ಎಂಬ ಬಿರುದುಗಳು ಇದ್ದವು. ಅಷ್ಟೇ ಅಲ್ಲದೆ ಅವನೊಬ್ಬ ದಕ್ಷ ಆಡಳಿತಗಾರ. ಅದ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಳ್ಳಿ. ಕೃಷ್ಣದೇವರಾಯನ ಜೀವನದ ಬಗ್ಗೆ ಬರೆಯುವಾಗ ಅವನೊಬ್ಬ ದಕ್ಷ ಆಡಳಿತಗಾರ, ಅಪ್ರತಿಮ ವೀರ ಮತ್ತು ಚತುರ ರಾಜನೀತಿಜ್ಞ. ಅಂದರೆ ಅವನು ರಾಜನೀತಿಯನ್ನು ಕರೆಕ್ಟಾಗಿ ಪಾಲಿಸ್ತಾ ಇದ್ದ. ಅಷ್ಟೇ ಅಲ್ಲದೆ ಕಲೆ, ಸಾಹಿತ್ಯ, ಧರ್ಮಗಳ ಆರಾಧಕನಾಗಿದ್ದ. ಅವನೇನು ಮಾಡಿದಾನೆ, ಉತ್ತಮ ರೀತಿಯ ಆಡಳಿತ ವ್ಯವಸ್ಥೆಗಾರನಾಗಿದ್ದ. ಹಾಗೆ ಅವನು ಒಬ್ಬ ವೀರನಾಗಿದ್ದ. ಆಮೇಲೆ ಅಷ್ಟೇ ಅಲ್ಲದೆ ರಾಜನೀತಿಜ್ಞವನ್ನು ಕರೆಕ್ಟಾಗಿ ಪಾಲಿಸ್ತಾ ಇದ್ದ, ಚತುರ ರಾಜನೀತಿಜ್ಞನಾಗಿದ್ದ, ಕಲೆ, ಸಾಹಿತ್ಯ, ಧರ್ಮದ ಆರಾಧಕ ಕೂಡ ಆಗಿದ್ದ. ಅಷ್ಟೇ ಅಲ್ಲದೆ ವಿಜಯನಗರದ ಕೀರ್ತಿ ಪ್ರತಿಷ್ಠೆಯನ್ನು ಉತ್ತುಂಗಕ್ಕೆ, ಶಿಖರಕ್ಕೆ ಏರಿಸಿದವನು ಈ ಕೃಷ್ಣದೇವರಾಯ. ಕೃಷ್ಣದೇವರಾಯನು ಕೂಡ ಅವನ ಜೀವನದಲ್ಲಿ ಬೇರೆ ರಾಜರುಗಳಂತೆ ಅನೇಕ ರೀತಿಯ ಸಮಸ್ಯೆಗಳನ್ನು ಕೂಡ ಎದುರಿಸಿದ.
ನಂತರ ಅದಾದ ನಂತರ ಅನೇಕ ಜನರು ಅವನ ರಾಜ್ಯವನ್ನು ದಂಡೆತ್ತಿ ಬರಲಿಕ್ಕೆ, ಮುತ್ತಿಗೆ ಹಾಕಲಿಕ್ಕೆ ಬಂದಾಗ ಅವನು ಧೈರ್ಯದಿಂದ ಎಲ್ಲವನ್ನು ಕೂಡ ಎದುರಿಸಿದವನು ನಮ್ಮ ಕೃಷ್ಣ ದೇವರಾಯ. ಶ್ರೀಕೃಷ್ಣ ದೇವರಾಯನು ಉತ್ತಮ ಅವನ ರಾಜ್ಯದಲ್ಲಿ ಉತ್ತಮ ರೀತಿಯ ಆಳ್ವಿಕೆಯನ್ನು ಮಾಡ್ತಾ ಇದ್ದ. ಸುಂದರ ಕಟ್ಟಡಕ್ಕೆ ಅವರೆಲ್ಲರೂ ರಾಜರು ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನು ಹರಿಹರ ಬುಕ್ಕರೆಲ್ಲ ಆರಂಭಿಸಿದ ಮೇಲೆ ಅದಕ್ಕೆ ಒಂದು ಉತ್ತಮ ಕಟ್ಟಡವನ್ನು ನಿರ್ಮಿಸಿದ ನಂತರ ಆ ಸುಂದರ ಕಟ್ಟಡಕ್ಕೆ ಭವ್ಯವಾದ ಶಿಖರವನ್ನು ನೀಡಿದ್ದು ಶ್ರೀಕೃಷ್ಣ ದೇವರಾಯ ಕಟ್ಟಿಸಿದಂಥವನು. ಇವನು ಸಾಮ್ರಾಜ್ಯದ ಸರ್ವತೋಮುಖ ಪ್ರಗತಿಯನ್ನು ಸಾಧಿಸಿದ್ದಾನೆ. ಇದಾದ ನಂತರ ಕೃಷ್ಣದೇವರಾಯನ ಸಾಧನೆಗಳನ್ನು ನೋಡ್ಕೊಂಡು ಹೋಗುವ ನೋಡಿ. ಕೃಷ್ಣದೇವರಾಯನ ಆಡಳಿತ, ಕೃಷ್ಣ ದೇವರಾಯನ ಆಡಳಿತವನ್ನು ನೋಡ್ಕೊಂಡು ಹೋಗುವ. ಯೋಧನಾದಂತೆ ಸಾಮ್ರಾಜ್ಯ ನಿರ್ಮಾಪಕನೂ ಆದ ಕೃಷ್ಣದೇವರಾಯನು ದಕ್ಷ ಆಡಳಿತಗಾರ. ಅವನೇನಾಗಿದ್ದ? ಒಬ್ಬ ದಕ್ಷ ಆಡಳಿತಗಾರನಾಗಿದ್ದ. ಅವನು ಪ್ರಜೆಗಳ ಮೇಲೆ ಮೇಲ್ಮೈ ಸಾಧಿಸಿದ್ದನು, ಜನರ ಕಲ್ಯಾಣಕ್ಕಾಗಿ ದುಡಿದನು. ಈ ದಿಕ್ಕಿನಲ್ಲಿ ಅನೇಕ ನೀರಾವರಿ ಕಾರ್ಯಗಳನ್ನು ಕೈಗೊಂಡನು. ಕೇಂದ್ರ ಆಡಳಿತ ನಿರ್ವಹಿಸಲು ಅಠಾರ ಕಚೇರಿ ಅಥವಾ ರಾಯಸ ಕಚೇರಿ ಇದ್ದಿತು. ಅವನ ಕಾರ್ಯದಲ್ಲಿ ಏನು ಮಾಡಿದ ಅಂದರೆ ಉತ್ತಮ ರೀತಿಯಲ್ಲಿ ನೀವು ನೀರಾವರಿ ಕಾರ್ಯಗಳನ್ನೆಲ್ಲ ಮಾಡಿದ, ಜನರ ಕಲ್ಯಾಣಕ್ಕಾಗಿ ದುಡ್ದ. ಒಬ್ಬ ದಕ್ಷ ಆಡಳಿತಗಾರನಾಗಿದ್ದನು. ಅವನೇನು ಮಾಡಿದ? ಜನರ ಕಲ್ಯಾಣಕ್ಕಾಗಿ ದುಡಿದನು, ಅನೇಕ ನೀರಾವರಿ ಕಾರ್ಯಗಳನ್ನೆಲ್ಲ ಮಾಡಿದನು. ಕೇಂದ್ರ ಆಡಳಿತ ನಿರ್ವಹಿಸಲು ಅಟಾರ ಕಚೇರಿ, ರಾಯಸ ಕಚೇರಿ ಇದ್ದಿತು. ಆ ಅವನು ಏನು ಮಾಡಿದ? ಕಟ್ಟ ಅಟಾರ ಕಚೇರಿ ಮತ್ತು ರಾಯಸ ಕಚೇರಿಯನ್ನೆಲ್ಲ ಮಾಡಿದ. ಮಂತ್ರಿಗಳನ್ನು ಅಮಾತ್ಯರೆಂದು ಕರೆಯುತ್ತಿದ್ದ. ಏನು ಕರೆಯುತ್ತಿದ್ದ? ಅಮಾತ್ಯರು ಅಂತ ಕರೆಯುತ್ತಿದ್ದ. ರಾಜ್ಯ ಸಭಾ ಮಂದಿರವನ್ನು ಭುವನ ವಿಜಯ ಎಂದು ಕರೆಯುತ್ತಿದ್ದರು. ರಾಜ್ಯಸಭಾ ಮಂದಿರವನ್ನೇನು ಕರೀತಿದ್ರು? ಭುವನ ವಿಜಯ. ರಾಜಸಭೆಯನ್ನು ರತ್ನ ಖಚಿತ ಸಿಂಹಾಸನಗಳಿಂದಲೂ ಸುರ ಸುಂದರಿಯರಿಂದ ಕೂಡಿತ್ತು. ರಾಜನು ರಾಯಸ ಕಚೇರಿಯಲ್ಲಿ ಮಂತ್ರಿಗಳೊಡನೆ ಸಮಾಲೋಚಿಸುತ್ತಿದ್ದನು. ರಾಜಕೊಳದಲ್ಲಿ ಸ್ವರ್ಣಕೋಶ ಮತ್ತು ರಜತಕೋಶ ಎಂಬೆರಡು ಕೋಶಗಳಿದ್ದು ಅದು ಸದಾ ಸಮೃದ್ಧವಾಗಿತ್ತು. ಆಡಳಿತದ ಅನುಕೂಲಕ್ಕಾಗಿ ಸಾಮ್ರಾಜ್ಯವನ್ನು ಅನೇಕ ಮಂಡಲ, ನಾಡು, ವಿಷಯ, ಗ್ರಾಮಗಳನ್ನಾಗಿ ವಿಭಾಗಿಸಲಾಗಿತ್ತು. ಈ ರೀತಿ ವಿಭಾಗಿಸೋದ್ರಿಂದ ಉತ್ತಮ ರೀತಿಯಲ್ಲಿ ರಾಜ್ಯ ಆಡಲಿಕ್ಕೆ ಸಹಾಯ ಆಗ್ತದೆ ಎಂಬ ಒಂದು ಕಾರಣದಿಂದಾಗಿ ಶ್ರೀಕೃಷ್ಣ ದೇವರಾಯನು ಒಂದು ಸಾಮ್ರಾಜ್ಯವನ್ನು ಏನು ಮಾಡಿದ? ಮಂಡಲ, ನಾಡು, ವಿಷಯ, ಗ್ರಾಮ, ಮಂಡಲ, ನಾಡು, ವಿಷಯ, ಗ್ರಾಮ ಅಂತ ಒಂದು ವಿಭಾಗವನ್ನು ಮಾಡ್ತಾನೆ. ಅದನ್ನು ಕ್ರಮವಾಗಿ ರಾಜ್ಯಪಾಲರು, ನಾಡಗೌಡ, ಶಾನುಭೋಗರು, ಪಾಟೇಲರು ನೋಡ್ಕೊಳ್ತಾ ಇದ್ರು. ರಾಜ್ಯಪಾಲರು, ನಾಡಗೌಡ, ಶಾನುಭೋಗರು, ಪಾಟೇಲರು ನೋಡ್ಕೊಳ್ತಾ ಇದ್ರು. ಒಟ್ಟಾರೆಯಾಗಿ ಅವನ ಅಮುಕ್ತ ಮೌಲ್ಯನ ಕೃತಿಯನ್ನು ರಚಿಸುವ ಮೂಲಕ ತಾನೊಬ್ಬ ರಾಜನೀತಿಜ್ಞನಂತೆ ರೂಪಿಸಿದನಲ್ಲದೆ ರಾಜನೀತಿಯ ಮೂಲ ಮಂತ್ರಗಳಾದ ಮಂತ್ರಶಕ್ತಿ, ಪ್ರಭುಶಕ್ತಿ, ಉತ್ಸಾಹಶಕ್ತಿಗಳ ಅನುಸಾರ ರಾಜ್ಯಭಾರ ಮಾಡಿದನು. ರಾಜನು ಅಮಾತ್ಯ ಪರಿಷತ್ ಸರ್ವಾನುಮತ ನಿರ್ಣಯಗಳಂತೆ ನಡೆದುಕೊಳ್ಳುತ್ತಿದ್ದನು. ಅವನೇನು ಮಾಡ್ತಾನೆ ಅಂದರೆ, ಅವನ ಅಮುಕ್ತ ಮೌಲ್ಯನ ಕೃತಿಯನ್ನು ರಚಿಸಿದ ಮೇಲೆ ಅವನೊಬ್ಬ ರಾಜನೀತಿಜ್ಞ ಎಂಬುದನ್ನು ಅಲ್ಲಿ ಕಾಣಬಹುದಾಗಿದೆ. ರಾಜನೀತಿಜ್ಞನಂತೆ. ಅಷ್ಟೇ ಅಲ್ಲದೆ ರಾಜನೀತಿಯ ಮಂಡಲ ಮಂತ್ರ, ಮಂತ್ರಶಕ್ತಿ, ಪ್ರಭುಶಕ್ತಿ, ಉತ್ಸಾಹಶಕ್ತಿ ಅಂತೆಲ್ಲ ಇರ್ತದಲ್ಲ, ಅದರ ಮೂಲಕ ರಾಜ್ಯಭಾರವನ್ನು ಕೂಡ ಮಾಡ್ತಾನೆ. ಇನ್ನು ಕೃಷ್ಣದೇವರಾಯನ ಸಾಂಸ್ಕೃತಿಕ ಕೊಡುಗೆಯನ್ನು ಹೇಳಿದರೆ, ಕೃಷ್ಣದೇವರಾಯನು ಧಾರ್ಮಿಕವಾಗಿ ಮತಸಹಿಷ್ಣು, ಉದಾರಿಯೂ ಆಗಿದ್ದನು. ರಾಯರು ವೈಷ್ಣವರಾಗಿದ್ದು ಶ್ರೀಕೃಷ್ಣನ ಆರಾಧಕರಾಗಿದ್ದರು. ಕೃಷ್ಣದೇವರಾಯನು ಕೃಷ್ಣನ ಆರಾಧಕರಾಗಿರ್ತಾರೆ. ರಾಜಧಾನಿಯಲ್ಲಿ ವಿಠಲನಿಗೆ ಬಾಲಭವನವೊಂದನ್ನು ನಿರ್ಮಿಸ್ತಾನೆ. ರಾಜಧಾನಿಯಲ್ಲಿ ಏನು ಮಾಡ್ತಾನೆ? ವಿಠಲನಿಗೆ ಬಾಲಭವನವನ್ನು ನಿರ್ಮಿಸ್ತಾನೆ. ರಾಯನು ಶ್ರೀ ವ್ಯಾಸರಾಯ, ಪುರಂದರದಾಸ, ಕನಕದಾಸ ಮೊದಲಾದ ವೈಷ್ಣವ ಸಂತರನ್ನು ಗೌರವಿಸಿದನು. ರಾಯರು ವೈಷ್ಣವನಾದರೂ ಅನ್ಯ ಮತಗಳಾದ ಶೈವ, ಜೈನ, ಕ್ರೈಸ್ತ, ಇಸ್ಲಾಂ ಮತೀಯರನ್ನು ಉದಾರವಾಗಿ ನೋಡಿದನು. ಅವನೇನು ಮಾಡಿದ ಅಂದರೆ ಎಲ್ಲ ಮತಗಳನ್ನು ಉದಾರವಾಗಿ ನೋಡ್ತಾನೆ. ರಾಜಧಾನಿ ರಾಜಧಾನಿಯಲ್ಲಿ ಜೈನ ಆಲಯಗಳಿದ್ದವು. ಹಂಪಿಯ ವಿರೂಪಾಕ್ಷ ದೇವಾಲಯಕ್ಕೆ ನವರಂಗ ಮಂಟಪ ನವರಂಗ ಮಂಟಪ ಮತ್ತು ಗೋಪುರಗಳನ್ನು ನಿರ್ಮಿಸಿದನು. ನವರಂಗ ಮಂಟಪ ಮತ್ತು ಗೋಪುರವನ್ನು ಹಂಪಿಯಲ್ಲಿ ನಿರ್ಮಿಸ್ತಾನೆ. ರತ್ನಾಭರಣಗಳನ್ನು ದಾನ ನೀಡಿದನು. ಕೃಷ್ಣದೇವರಾಯರು ಪ್ರಜೆಗಳಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದ್ದರು. ಕ್ರೈಸ್ತರಿಗೆ ಚರ್ಚುಗಳನ್ನು, ಮುಸ್ಲಿಮರಿಗೆ ಮಸೀದಿಗಳನ್ನು ನಿರ್ಮಿಸಿಕೊಟ್ಟನು. ತನ್ನ ಸೈನ್ಯಗಳಲ್ಲಿ ಮುಸ್ಲಿಮರನ್ನು ಸೇರಿಸಿಕೊಂಡಿದ್ದನು. ತನ್ನ ಸಿಂಹಾಸನದ ಬಳಿ ಕುರಾನ್ನನ್ನು ಇಟ್ಟು ಗೌರವಿಸುತ್ತಿದ್ದ. ಬಹುಮನಿ ಸುಲ್ತಾನನು ಅಧಿಕಾರಕ್ಕೆ ತಂದಿದ್ದನು. ಆತನ ಮತ ಸಹಿಷ್ಣುತೆ ಉದಾಹರಣೆಯಾಗಿದೆ. ಬಾರ್ಬೋಸ ಹೇಳಿರುವಂತೆ ಕೃಷ್ಣದೇವರಾಯರು ಪ್ರಜೆಗಳಿಗೆ ಪೂರ್ಣ ಧಾರ್ಮಿಕ ಸ್ವಾತಂತ್ರ್ಯವನ್ನು ನೀಡಿದ್ದನು. ವಿದೇಶಿಯರು ಸಾಮ್ರಾಜ್ಯದಲ್ಲಿ ಮುಕ್ತವಾಗಿ ಸಂಚರಿಸಬಹುದಾಗಿತ್ತು. ಅವರನ್ನು ಕ್ರೈಸ್ತರೇ, ಯಹೂದಿಗಳೇ, ಜೈನರೇ, ಇಸ್ಲಾಮಿನವರೇ ಎಂದು ಪ್ರಶ್ನಿಸುತ್ತಿರಲಿಲ್ಲ. ಕೃಷ್ಣ ಶಾಸ್ತ್ರಿಯವರು ಅವನದು ಧಾರ್ಮಿಕ ವೈಫಲ್ಯ ನೀತಿಯಾಗಿತ್ತು ಎಂದಿದ್ದಾನೆ. ಕೃಷ್ಣದೇವರಾಯನ ಕಾಲದಲ್ಲಿ ಸಾಹಿತ್ಯದ ಬೆಳವಣಿಗೆ ಯಾವ ರೀತಿ ಇತ್ತು ಅಂದರೆ, ಸ್ವತಃ ಕವಿ, ವಿದ್ವಾಂಸ, ಬಹುಭಾಷಾ ಪಂಡಿತರು ಆಗಿದ್ದರು. ಯಾರು? ಕೃಷ್ಣದೇವರಾಯನು ಒಬ್ಬ ಕವಿಯೂ ಕೂಡ ಆಗಿದ್ದ. ರಾಜ ಮಾತ್ರ ಅಲ್ಲ, ಅವನು ಕವಿಯೂ ಕೂಡ ಆಗಿದ್ದ. ಆತನ ಆಸ್ಥಾನದಲ್ಲಿ ಅನೇಕ ಜೈನ, ಬ್ರಾಹ್ಮಣ ಹಾಗೂ ವೀರಶೈವ ಕವಿಗಳು ಆಶ್ರಯ ಪಡೆದಿದ್ದರು. ಅವನಿಗೆ ಕನ್ನಡ ವಲ್ಲಭ, ಕನ್ನಡ ರಾ ಕನ್ನಡ ವಲ್ಲಭ, ಕನ್ನಡ ರಾಜ್ಯ ರಾಮ ರಮಾರಮಣ, ಆಂಧ್ರಭೋಜ ಎಂಬ ಬಿರುದುಗಳು ಗಳಿಸಿದ್ದನು. ಸಾಹಿತ್ಯ ಪ್ರಗತಿಯ ಅವನ ಕಾಲದಲ್ಲಿ ಗ್ರೀಸ್ನ ಪೆರಿಕ್ಲಸ್ ಮತ್ತು ಇಂಗ್ಲೆಂಡ್ನ ಎಲಿಜಬೆತ್ ಕಾಲಕ್ಕೆ ಹೋಲಿಸಲಾಯಿತು. ಸ್ವತಃ ರಾಯರು ತೆಲುಗಿನಲ್ಲಿ ಅಮುಕ್ತ ಮೌಲ್ಯದ ಹಾಗೂ ಸಂಸ್ಕೃತದಲ್ಲಿ ರಸಮಂಜರಿ, ಜಾಂಬುವತಿಕ ಕಲ್ಯಾಣ, ಉಷಾ ಪರಿಣಯಂ, ಮಾದಲಸಚರಿತ, ಜ್ಞಾನ ಚಿಂತಾಮಣಿ ಎಂಬ ಕೃತಿಗಳನ್ನು ರಚಿಸಿದನು. ಕೃಷ್ಣದೇವರಾಯರು ತನ್ನ ಆಸ್ಥಾನವನ್ನು ಎಂಟು ಜನ ಕವಿಗಳಾದ ಅಷ್ಟದಿಗ್ಗಜರಿಂದ ಅಲಂಕಾರ ಮಾಡಿಕೊಂಡಿದ್ದನು. ಈ ರೀತಿಯಾಗಿ ಅವನ ಸಾಹಿತ್ಯ ಬೆಳವಣಿಗೆಯನ್ನು ಕಾಣಬಹುದಾಗಿದೆ. ಕೃಷ್ಣದ ದೇವರಾಯನ ವ್ಯಕ್ತಿತ್ವ ಯಾವ ರೀತಿ ಇತ್ತು? ಕೃಷ್ಣದೇವರಾಯನು ಒಬ್ಬ ದಕ್ಷ ಆಡಳಿತಗಾರ, ಚತುರ ರಾಜನೀತಿಜ್ಞ, ವೀರ ಯೋಧ, ದಂಡನಾಯಕ, ಕಲೆ ಸಾಹಿತ್ಯಗಳ ಉದಾರ ಪೋಷಕನಾಗಿ ಭಾರತದ ಇತಿಹಾಸದಲ್ಲಿ ಖ್ಯಾತ ಸ್ಥಾನವನ್ನು ಅಲಂಕರಿಸಿದ್ದಾನೆ. ಅವನು ಭವ್ಯ ವೈಭವ ವಿಜಯನಗರ ಸಾಮ್ರಾಜ್ಯದ ಯುದ್ಧ ಮತ್ತು ಶಾಂತಿಗಳಲ್ಲಿ ಸೋಲರಿಯದ ಸರದಾರ, ವೀರ ಯೋಧನಾದ ಅವನನ್ನು ನಕುಲನಿಗೆ ಹೋಲಿಸಲಾಗಿದೆ. ಕವಿಜನ ಸೋ ಪೋಷಕನಾಗಿ ಆಂಧ್ರಭೋಜ ಆಂಧ್ರಭೋಜ ಎನಿಸಿಕೊಂಡನು. ಇವನ ಆಸ್ಥಾನಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗಳಾದ ಬಾರ್ಬೋಸಾ, ಡೊಮಿಂಗೋ ಪಾಯಸ್, ನ್ಯೂನಜರು ಅವನ ವೈಭವ ಕಾಲವನ್ನು ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಅವನ ಕೃಷಿ, ಕೈಗಾರಿಕೆ, ವಾಣಿಜ್ಯಗಳನ್ನು ಪ್ರೋತ್ಸಾಹಿಸಿ ಕಲೆಗಳಲ್ಲಿ ಉನ್ನತಿ ಸಾಧಿಸಿ ವಿಜಯನಗರ ಸಾಮ್ರಾಜ್ಯದ ಕೀರ್ತಿಯನ್ನು ಉತ್ ಉತ್ತುಂಗ ಶಿಖರಕ್ಕೇರಿಸಿದನು. ಅವನು ಪ್ರಜಾಪಾಲನೆಯ ಔದಾರ್ಯವನ್ನು ಮೆರೆದಿದ್ದಾನೆ. ಅವನು ಬರೆದ ಅಮುಕ್ತ ಮೌಲ್ಯನ ಅವನ ಶ್ರೇಷ್ಠ ರಾಜನೀತಿ ನಿಪುಣತೆಗೆ ಸಾಕ್ಷಿಯಾಗಿದೆ. ಯುದ್ಧರಂಗದಲ್ಲಿ ಗಾಯಾಳುಗಳಿಗೆ ಸ್ವತಃ ಶುಶ್ರೂಷೆ ಮಾಡುತ್ತಿದ್ದನು. ಕೃಷ್ಣಶಾಸ್ತ್ರಿ ರವರ ಪ್ರಕಾರ ರಾಯರು ಶ್ರೇಷ್ಠ ದೊರೆಯಾಗಿ ಭಾರತದ ಇತಿಹಾಸದಲ್ಲಿ ಚಿರಸ್ಥಾಯಿ ಸ್ಥಾನ ಗಳಿಸಿದ್ದರೆ, ಡೊಮಿಂಗೋ ಪಾಯಸ್ ಹೇಳಿರುವಂತೆ ರಾಯರು ಮಧ್ಯಮ ಎತ್ತರದ ಆಕರ್ಷಕ ರೂಪದ ಸುಂದರ ವ್ಯಕ್ತಿತ್ವವನ್ನು ಹೊಂದಿದ್ದರು. ದೈಹಿಕ ಅಂಗ ಸಾಧನೆಯಿಂದ ಆರೋಗ್ಯ ಮೈಕಟ್ಟನ್ನು ಹೊಂದಿದ್ದರು. ಅವರೊಬ್ಬ ಪಂಡಿತರು. ಅವರು ಅಷ್ಟೇ ಅಲ್ಲದೆ ಅವರೊಬ್ಬ ಪಂಡಿತರು, ನ್ಯಾಯವಾದಿ, ಮಹಾ ಆಡಳಿತಗಾರ, ರಾಜರಲ್ಲೆಲ್ಲ ಮಹಾರಾಜ, ಮೂರು ಮುದ್ರ ಮುದ್ರಕಗಳ ಅಧಿಪತಿ, ಮೂರು ಸಮುದ್ರಗಳ ಮೂರು ಸಮುದ್ರಗಳ ಅಧಿಪತಿ ಮತ್ತು ಜಗತ್ತಿನ ಅಧಿಪತಿ ಎಂದು ಅವರು ಹೇಳಿದ್ದಾರೆ. ರಾಬರ್ಟ್ ಸೀವೆಲ್ ಹೇಳಿರುವಂತೆ ಯುದ್ಧ, ಶೌರ್ಯ, ವೈರಿಗಳ ಬಗ್ಗೆ ದಯ, ವಿದೇಶಿಯರಿಗೆ ನೀಡಿದ ಗೌರವ, ಉದಾತ್ತ ಜೀವನ ಪ್ರತೀಕವಾದ ಪ್ರಸನ್ನ ಚಿತ್ತ, ಮಧುರ ಸಲ್ಲಾಪಗಳು, ಧರ್ಮ ಶಕ್ತಿ, ಸಾಹಿತ್ಯ ಪ್ರೀತಿ, ಪ್ರಜಾಹಿತ ಚಿಂತನೆ, ಬ್ರಾಹ್ಮಣರಿಗೆ ನೀಡಿದ ಉದಾರದಾನ, ಈ ಲೋಕೋತ್ತರ ಗುಣಗಳಿಂದ ಕೃಷ್ಣದೇವರಾಯನು ದಕ್ಷಿಣ ದಕ್ಷಿಣಾತ್ಯ ಸಾರ್ವಭೌಮರಲ್ಲಿ ಅಗ್ರಗಣ್ಯರಾಗಿದ್ದಾನೆ. ಇದು ಅವರ ವ್ಯಕ್ತಿತ್ವದ ಹಿರಿಮೆಯನ್ನು ಸಾರಿ ಹೇಳುತ್ತದೆ. ಒಟ್ಟಿನಲ್ಲಿ ಶ್ರೀಕೃಷ್ಣ ದೇವರಾಯನು ಬಹುಮುಖ್ಯ ವ್ಯಕ್ತಿತ್ವವುಳ್ಳ ಸಾಮ್ರಾಟ. ಯೋಧನಾಗಿ, ಸಾಮ್ರಾಜ್ಯ ನಿರ್ಮಾಪಕನಾಗಿ, ವಿದ್ವಾಂಸಕನಾಗಿ, ಕಾಲ ಪೋಷಕನಾಗಿ, ದಕ್ಷ ಆಡಳಿತಗಾರನಾಗಿ, ಸಾಹಿತ್ಯ ಅಭಿಮಾನವಾಗಿ ಹೆಸರುಗಳಿಸಿದ್ದಾನೆ. ತುಳುವ ಸಂತತಿಯನ್ನು ತುಳುವ ನರಸ ನಾಯಕ ಸ್ಥಾಪಿಸಿದ. ಅತರುವಾಯ ವೀರ ನರಸಿಂಹನ ಮತ್ತು ಕೃಷ್ಣದೇವರಾಯನು ರಾಜ್ಯಭಾರ ಮಾಡಿದರು. ಸಾಳ್ವ ನರಸಿಂಹನ ಮರಣದ ನಂತರ ತುಳುವ ನರಸನಾಯಕ ಅಧಿಕಾರಕ್ಕೆ ಬಂದನು. ಸಾಳ್ವ ನರಸಿಂಹನು ಅಧಿಕಾರಕ್ಕೆ ಬಂದಿದ್ದು ಮಹತ್ವದ ಘಟನೆ ಇದು. ಇವನು ವಿಜಯನಗರ ಸಾಮ್ರಾಜ್ಯದ ಸರ್ವ ಪತನ ವಿಪತ್ತಿನಿಂದ ಪಾರು ಮಾಡಿದನು. ಇಷ್ಟೆಲ್ಲವೂ ಕೂಡ ಕೃಷ್ಣದೇವರಾಯನ ಬಗ್ಗೆ ಇರುವಂಥ ವಿಷಯಗಳು. ಇಲ್ಲಿ ನಾವು ಅವನಿಗೆ ಯಾವುದೆಲ್ಲ ಬಿರುದು ಬಂತು, ಅವನು ಯಾವ ರೀತಿಯ ಒಬ್ಬ ಆಡಳಿತಗಾರನಾಗಿದ್ದ, ಅದನ್ನೆಲ್ಲ ಪಾಯಿಂಟ್ಸನ್ನು ಮಾಡಿಕೊಂಡು ವಿವರಿಸ್ತಾ ಹೋದರೆ ಆಯಿತು. ಇದು ಕೃಷ್ಣದೇವರಾಯನ ಜೀವನದ ಸಾಧನೆಗಳು ಮತ್ತು ಅವನ ಕೊಡುಗೆಗಳು ಅಂತ ಹೇಳ್ಬೋದು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.